ಸರ್ ನಮ್ಮ ಪಾವಗಡ ಸರ್.
ಪಾವಗಡ, ಪಾವಗಡದಿಂದ ಬಂದಿದ್ದೀರಾ appu ಸರ್ ಬರ್ತಡೆಗೆ.
ಹೌದು ಸರ್. ಸರ್, appu appu ಸರ್ ನೋಡೋದಕ್ಕೋಸ್ಕರ, ಬರ್ತ್ಡೇಗೋಸ್ಕರ ಬಂದಿದ್ದೆ
ಯಾಕೆ ಯಾಕೆ ಬರ್ಬೇಕು ಅಂತ ಅನ್ಸುತ್ತೆ appu ಸರ್ ಇಲ್ಲ ಅಂದ್ರೆ ಇಲ್ಲಿ ಯಾಕೆ ಬರ್ಬೇಕು ಅಂತ ಅಭಿಮಾನಿಯಾಗಿ ಅನ್ಸುತ್ತೆ?
ಸರ್. ಅವರು ನಮಗೆ ತುಂಬ ಇಷ್ಟ. ಕರ್ನಾಟಕ ಜನತೆಗೆ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ, ಎಷ್ಟೋ ಬಡವ್ರಿಗೆ ದಾನ ಮಾಡಿದ್ದಾರೆ. ಆಗೋಗೋಸ್ಕರ ಅವ್ರು ನಮಗೊಂಥರ ದೇವರು ಸರ್ ಅವರು ನಮಗೋಸ್ಕರ.
ಯಾವ ಯಾವ ಕೆಲಸಗಳು ನಿಮಗೆ ತುಂಬಾ ಇಷ್ಟ ಆಗುತ್ತೆ? ಯಾವ ಕೆಲಸಗಳು ನಿಮಗೆ ಇಲ್ಲಿವರೆಗೂ ಪಾವಗಡದಿಂದ ಬರ್ಬೇಕು ಅಂತ ಕರ್ಕೊಂಬರುತ್ತೆ?
ಸರ್, ನಮಗೆ ಅವ್ರಿಗೆ ಬಡವ್ರಿಗೋಸ್ಕರ ಅನಾಥಾಶ್ರಮ ಕಟ್ಟಿದ್ದಾರೆ, ಎಷ್ಟೋ ಜನಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಅವರು ಆ ಥರ ಮಾಡ್ತಾರೆ, ಆ ಥರ ನೋಡ್ಬಿಟ್ಟು ನಮಗೆ ಯುವ ಜನ್ರೇಷನ್ಗೆ ನಾವು ಆ ಥರ ಮಾಡಬೇಕು ಅಂತ ಒಂದು ನಮಗೊಂಥರ ಕ್ಯೂರಿಯಾಸಿಟಿ ಬಂದ್ಬಿಟ್ಟಿದೆ ಸರ್. ಬಡ ಜನರಿಗೋಸ್ಕರ ಸಹಾಯ ಮಾಡಬೇಕು ಅಂತ ಕ್ಯೂರಿಯಾಸಿಟಿ ಬಂದಿದೆ ಸರ್. ಅವರು ಮತ್ತೆ ಅನ್ನ ಶಕ್ತಿಧಾಮ ಕಟ್ಟಿದ್ದಾರೆ, ಎಷ್ಟೋ ಜನರಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ, ಎಷ್ಟೋ ಜನ ಶಿಕ್ಷಣ ಕೊಡ್ತಾ ಇದ್ದಾರೆ. ಹಾಗಾಗಿ ಆ ಸ್ಫೂರ್ತಿ ನಮಗೆ ತುಂಬಾ ಇಷ್ಟ ಆಗಿದೆ ಸರ್. ಹೌದು ಸರ್.
ಇನ್ನು appu ಸರ್ದು ಯಾವ ಗುಣಗಳು ಒಬ್ಬ ಅಭಿಮಾನಿಯಾಗಿ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ?
ಸರ್, ಅದೇ ಸರ್, ಅವ್ರು ಮಾಡಿರೋ ಹೆಲ್ಪಿಂಗ್ ನೇಚರ್ ನಮ್ಗೆ ತುಂಬಾ ಇಷ್ಟ ಆಗಿದೆ ಸರ್.
ಓಕೆ ಓಕೆ ಇವತ್ತಿಗೂ ಅವ್ರ ಅಭಿಮಾನಿಗಳನ್ನ ಇಲ್ಲಿ ಅವರ ಸಮಾಧಿ ಸ್ಥಳದಲ್ಲಿ ನೋಡ್ತಾ ಇದ್ರೆ ಇಷ್ಟೊಂದು ಸಂಖ್ಯೆಯಲ್ಲಿ ನಿಮ್ಗೊಬ್ಬ ಅಭಿಮಾನಿಯಾಗಿ ಎಷ್ಟು ಹೆಮ್ಮೆ ಹೆಮ್ಮೆ ಅನ್ಸುತ್ತೆ?
ತುಂಬಾ ಖುಷಿ ಆಗ್ತಿದೆ ಸರ್. ಕರ್ನಾಟಕ ಜನತೆಗೆ ಇಷ್ಟೊಂದು ಹೆಮ್ಮೆ, ಇನ್ನೂ appu ಸರ್ ಇಲ್ದಿದ್ರೆ ಇಷ್ಟರ ಅಭಿಮಾನ ಕೊಡ್ತಾ ಇದಾರಲ್ಲ, ಅದಕ್ಕೋಸ್ಕರ ಇನ್ನು appu ಸರ್ ಇದಾರೆ ಅಂತ ನಮ್ಮ ಕಣ್ಮುಂದೆ ಇದಾರೆ ಅಂತ ಅನ್ನಿಸ್ತಾ ಇದೆ ಸರ್ ನಮಗೆ. ಹೌದು ಸರ್.
ನೀವೆಲ್ಲಿಂದ ಬಂದಿದ್ದೀರಿ
ಸರ್? appu ನಮ್ಮ ಮಕ್ಕಳಿಗೆ ಒಳ್ಳೇದು ಮಾಡ್ಯವ್ರೆ. ನಮ್ಮ ಬೆಲ್ಲಿ ಪೀಸ್ ಕಟ್ಟಕ್ಕೆ ಆಗ್ಲಕ್ಕನ appu ಸರ್ ಮಕ್ಕಳಿಗೆ ಅನ್ಯಾಯ ಮಾಡಬೇಡ್ರಿ, ನೀವು ಗಾರೆ ಕೆಲಸ ಮಾಡ್ತೀರಾ, ನೀವು ಕೂಲಿ ಕೆಲಸ ಮಾಡಿ ನಿಮ್ಮ ಮಕ್ಕಳಿಗೆ ಇದು ಮಾಡಬೇಡಿ, ನಿನ್ನ ಹತ್ರ ಪೀಸ್ ಇರಕ್ಕನ ಅವ್ರು ಬಂದು ಕಟ್ಟ್ಯಾರ ಸರ್. ನಮ್ಮ ಮಕ್ಕಳಿಗೆ.
ಹೌದು, ನಿಮ್ಮ ಮಕ್ಕಳು ಫೀಸ್ ಕಟ್ಟಿದ್ರಾ?
ಪೀಸ್ ಕಟ್ಟ್ಯಾರ ಸರ್, ಪೀಸ್ ಕಟ್ಟವ್ರೆ.
ಓಕೆ
ನೀವು ಗಾರೆ ಕೆಲಸ ಮಾಡಿದ್ರೆ ಮಕ್ಕಳಿಗೆ ಗಾರೆ ಕೆಲಸ ಕಲಿಸ್ಬೇಡಿ, ಎಲ್ಲಿಂದ ಬಂದಿರ ಅಂತ ನಮ್ಗೆ ಕೇಳಿದಾರೆ ಸರ್. ಸರ್, ಗುಲ್ಬರ್ಲಿಂದ ನಲ್ವತ್ತು ಕಿಲೋಮೀಟ್ರ್ ನಮ್ಮ ಹಳ್ಳಿ ಸರ್. ಸಹಾಯ ಮಾಡ್ರಿ ನಮ್ಮ ಮಕ್ಕಳಿಗೆ. ಏಳು ಸಾವಿರ ಎಂಟು ಸಾವಿರ ಪೀಸ್ ಕಟ್ಟ್ರ ಸರ್, ಕಟ್ಟ್ಯಾರ ಸರ್.
ಓಕೆ
ಸರ್ ತುಂಬ thanks, ಧನ್ಯವಾದ ಸರ್. appu ನಮ್ಗೆ ಒಳ್ಳೇದು ಮಾಡ್ಯಾರ ಸರ್. ಅವ್ರದ್ದು ಋಣ ನಮ್ಮ ಹತ್ರ ಐತೆ, ನಾವು ಅವ್ರಿಗೆ ಮಾಡಿಲ್ಲ ಸರ್.
ನೀವು ನೀವೆಲ್ಲಿಂದ ಬಂದಿರಿ ಸರ್?
ಸರ್, ನನ್ನ ಹೆಸರು ಓಬ್ಳೇಶ, ಪಾವಗಡದಿಂದ ಬಂದಿದ್ದೀವಿ. appu ಸರ್ ಅಂದರೆ ನಮಗೆ ತುಂಬ ಇಷ್ಟ. ಚಿಕ್ಕ ವಯಸ್ಸಿಂದನೂ ನಾವು appu ಸರ್ ಫಿಲಮ್ ನೋಡ್ಕೊಂಡ್ ಬರ್ತಾ ಇದ್ವಿ. ಬಟ್ ಮೂವಿ ನೋಡೋದಷ್ಟೇ ಅಲ್ಲ, ಅವ್ರು ಸ್ವಲ್ಪ ಜನಗಳ ಸೇವೆ ಮಾಡೋದಾಗಲಿ, ಬಲಗೈ ಕೊಟ್ಟಿದ್ದನ್ನು ಎಡಗೈ ಕೊ ಗೊತ್ತಾಗಬಾರ್ದು ಅನ್ನೋ ಒಂದು ಅವ್ರ ಮೈಂಡ್ ಸೆಟ್ ಐತಲ್ಲ, ಆ ಮೈಂಡ್ ಸೆಟ್ ನಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಸರ್. ಅವ್ರ ಬಗ್ಗೆ ಎಷ್ಟು ಹೇಳ್ಬೇಕು ಮಾತೇ ಬರ್ತಿಲ್ಲ ನೋಡಿ ಸರ್. ಇಷ್ಟು ವರ್ಷ ಆದ್ರೂ ಇಷ್ಟು ಜನ ಇದ್ದಾರೆ ಅಂದರೆ ಒಂಥರ ತುಂಬ ಖುಷಿ ಆಗ್ತೈತೆ. ಈ ಖುಷಿಗೆ ಏನು ಮಾತಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ, ಅಷ್ಟು ಖುಷಿ ಆಗುತ್ತೆ ಸರ್.
ಓಕೆ, ಯಾವ ಗುಣಗಳು ನಿಮ್ಗೆ ಜಾಸ್ತಿ ಇಷ್ಟ ಆಗುತ್ತೆ appu ಸರ್ದು?
ಸರ್, appu ಸರ್ದು ಇಂಥ ಗುಣ ಇಲ್ಲ ಅನ್ನೋಕ್ಕಿಲ್ಲ, ಅವ್ರದ್ದು ಎಲ್ಲ ಗುಣನೂ ಇಷ್ಟ ಆಗುತ್ತೆ. ಚಿಕ್ಕ ವಯಸ್ಸಿಂದ ಹಿಡಿದು ಅದು ಮುದು ವಯಸ್ಸಾದವರು ಮತ್ತು ಮಕ್ಕಳು ಇನ್ನು ಅಷ್ಟು ಎಲ್ಲರೂ ಅವ್ರು ತುಂಬ ಇಷ್ಟಪಡ್ತಾರಲ್ಲ, ಆ ಗುಣನೇ ನಮಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಎಲ್ಲಾದರೂ ಹೊರಗಡೆ ಹೋದರೆ ಅವರು ಭೇದ ಭಾವ ನೋಡಲ್ಲ, ಅವರು ದೊಡ್ಡವರು ಇವ್ರು ಸಣ್ಣವರು, ದೊಡ್ಡವ್ರ ಜೊತೆ ಹೋಗಿ ಸೆಲ್ಫಿ ಕೊಡಬೇಕು, ಮತ್ತು ಆರ್ಡಿನರಿ ಮನುಷ್ಯರ ಹತ್ರ ಸೆಲ್ಫಿ ಕೊಡಬಾರ್ದು, ಆ ಆ ಥರ ಬುದ್ಧಿ ಇಲ್ಲ ಅವ್ರಿಗೆ. ಯಾರನ್ನಾಗಿರಲಿ, ಒಬ್ಬ ಭಿಕ್ಷುಕ ಆಗಿರಲಿ ಹೇಳು ಸರ್ ನಿಮಗೆ ಸೆಲ್ಫಿ ತಗೋಬೋದು, ಬರ ಯಾ ಬಾ ಬಾ ಖುಷಿ ಆಗ್ತಾವಳೋಣ ಬಾ ಅಂತಾರೆ ಸರ್. ಅದಕ್ಕಿಂತ ಇನ್ನೆಂತ ಬೇಕು ನಮಗೆ, ತುಂಬ ಖುಷಿ ಆಗುತ್ತೆ.
ಓಕೆ, ನೀವು ನೇರವಾಗಿ ಯಾವ ಥರ ನೋಡಿದ್ರಾ, ಮೀಟ್ ಮಾಡಿದ್ರ ಅವ್ರನ್ನ?
ನೇರವಾಗಿ ಸರ್, ಅದೇ ತೋ ಸ್ವಲ್ಪ ನನಗೆ ಮನ್ಸಿಗೆ ತುಂಬ ನೋವಿದೆ. ಒಂದೆರಡು ಸಲ ಹೋಗಿದ್ದೆ, ಸಿಗಲಿಲ್ಲ. ಮತ್ತು ಆಮೇಲೆ ಲಾಸ್ಟ್ ಕೊನೆಯದಾಗಿ ಅವರು ತೀರ್ಕೊಂಡಾಗ ಅಲ್ಲೇ ಇದ್ದೆ ಸರ್, ಅದೊಂದು ತೃಪ್ತಿ ಅಷ್ಟೇ. ಬಟ್ ಬದುಕಿದ್ದಾಗ ನೋಡೋಕ್ಕಾಗಲಿಲ್ಲ. ಅವ್ರು ಮಲ್ಕೊಂಡಾಗ ಒಂದು ಎರಡು ದಿನ ಅಲ್ಲೇ ಇದ್ದೆ ಸರ್. ಅದೇ ನನಗೆ ಖುಷಿ ಸರ್ ವಿಚಾರ. ಅದು ಸ್ವಲ್ಪ ಬೇಜಾರಾಗುತ್ತೆ. ಹೋಗೋಣ ಹೋಗೋಣ ಎರಡು ಸಲ ಹೋಗಿದ್ದೆ ಸರ್, ಸಿಗಲಿಲ್ಲ ಅವರು, ಬ್ಯುಸಿ ಇದ್ದರು. ಆಮೇಲೆ ಕೊನೆದಾಗ ಮೂರನೇ ಸಲ ಹೋದೆ, ಮಲಗಿದ್ರು, ಹೋಗಿ ಕೈ ಮುಕ್ಕೊಂಡು ಬಂದೆ sir.
Okay, Jackie cinema release ಆಗಿತ್ತು ರಿಲೀಸ್ ಆಗಿತ್ತು ನೋಡಿದ್ರಾ?
ಹಾಂ, ರೀ ರಿಲೀಸು ಸರ್ ಸ್ವಲ್ಪ ಇದ್ರಾಗಿದೆ, ನೋಡಲಿಲ್ಲ. ಮುಂಚೆ ಎಲ್ಲ ನೋಡಿದ್ದೆ, ಈಗ ಹೋಗಿ ನೋಡ್ತೀನಿ ಸರ್. ಈಗ ಈಗ ನೋಡ್ತೀನಿ ಸರ್, ಅದೇ ಎಕ್ಸೈಟ್ಮೆಂಟು ತುಂಬ.
ಇವತ್ತು ನೋಡ್ತೀರಿ?
ಇದು ಇಲ್ಲಿ ಫಸ್ಟ್ ಈ ದರ್ಶನ ಮಾಡ್ಕೊಂಡೋಗಿ ಆಮೇಲೆ ಆ ದರ್ಶನ ಮಾಡ್ಕೊಳ್ತೀನಿ ಸರ್.
ಓಕೆ, ನಿಮ್ಮ ಬಾಸಿಗೆ ಒಂದ್ಸಲ ವಿಶ್ ಮಾಡ್ಬಿಡಿ.
ಜೈ ಪವರ್ ಸ್ಟಾರ್! ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಎಲ್ಲಿದ್ರು ಅವ್ರು ಸ್ವರ್ಗದಾಗಿರ್ತಾರೆ. ಅವ್ರು ನಮ್ಮ ದೇವರು, ಅವರು ಚೆನ್ನಾಗಿರ್ಬೇಕಷ್ಟೇ.
ಜೈ appu, ಜೈ ಜೈ.
ಜೈ appu, ಜೈ ಪವರ್ ಸ್ಟಾರ್.